ಹರೇ ಶ್ರೀನಿವಾಸ. ಕಂಗೆಟ್ಟು ಬಂದೆನೈ ನಾರಾಯಣ ಕೃಷ್ಣ, ಗಣಪನ್ನ ನೆನೆವೆನೈ ನಾರಾಯಣ ಕೃಷ್ಣ, ಸಕಲ ಕಾರ್ಯ ಸಿದ್ಧಿ ನಾರಾಯಣ ಕೃಷ್ಣ, ಸಕಲ ಸಂಪತ್ತು ಕೊಡು ನಾರಾಯಣ ಕೃಷ್ಣ, ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ. ಚಂದದಲ್ಲಿ ಸಾರಿಸಿ ನಾರಾಯಣ ಕೃಷ್ಣ, ರಂಗವಲ್ಲಿಯ ನಿಡುವೆ ನಾರಾಯಣ ಕೃಷ್ಣ, ಶಂಖಚಕ್ರವ ನಿಡುವೆ ನಾರಾಯಣ ಕೃಷ್ಣ, ಪಂಚವರ್ಣದ ರಂಗೋಲಿ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ. ಮಿಂದು ಮಡಿಯ ನುಟ್ಟು ನಾರಾಯಣ ಕೃಷ್ಣ, ಗಂಧ ಕಸ್ತೂರಿ ಇಡುವೆ ನಾರಾಯಣ ಕೃಷ್ಣ, ವಾರಣಾಸಿ ಉದಕ ನಾರಾಯಣ ಕೃಷ್ಣ, ಹೂಜಿಯಲಿ ತುಂಬಿಡುವೆ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ. ಭಾಗೀರಥಿ ಉದಕ ನಾರಾಯಣ ಕೃಷ್ಣ, ಗಿಂಡಿಯಲ್ಲಿ ತುಂಬಿಡುವೆ ನಾರಾಯಣ ಕೃಷ್ಣ, ಅಚ್ಚ ಮಲ್ಲಿಗೆ ಹೂವು ನಾರಾಯಣ ಕೃಷ್ಣ, ಅಚ್ಯುತಾನಂತಗೆ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ. ಕೇತಕಿ ಹೂವು ನಾರಾಯಣ ಕೃಷ್ಣ, ತುಳಸಿಯ ಹೂವು ನಾರಾಯಣ ಕೃಷ್ಣ, ಸಂಪತ್ತಿನಲ್ಲಿ ಪೂಜಿಪೆ ನಾರಾಯಣ ಕೃಷ್ಣ, ನೊರೆ ಹಾಲು ಸಕ್ಕರೆ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ. ನೈವೇದ್ಯಕ್ಕೆ ತಂದಿರುವೆ ನಾರಾಯಣ ಕೃಷ್ಣ, ಧೂಪದೀಪ ನೈವೇದ್ಯ ನಾರಾಯಣ ಕೃಷ್ಣ, ದೀಪ ಹಚ್ಚಿಡುವೆ ನಾರಾಯಣ ಕೃಷ್ಣ, ಸುತ್ತು ಪ್ರದಕ್ಷಿಣೆ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ.
ಭಕ್ತಿಯಲ್ಲಿ ಮಾಡುವೆ ನಾರಾಯಣ ಕೃಷ್ಣ, 5 ಪ್ರದಕ್ಷಿಣೆ ನಾರಾಯಣ ಕೃಷ್ಣ. ಆರ್ತಿಯಲ್ಲಿ ಮಾಡುವೆ ನಾರಾಯಣ ಕೃಷ್ಣ, ಮುಪ್ಪು ತಪ್ಪುವ ತನಕ ನಾರಾಯಣ ಕೃಷ್ಣ. ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ. ಮುತ್ತೈದೆ ತನವ ಕೊಡು ನಾರಾಯಣ ಕೃಷ್ಣ, ಸಾವಿತ್ರಿ ತನವ ಕೊಡು ನಾರಾಯಣ ಕೃಷ್ಣ. ಶ್ರೀ ಪುರಂದರ ವಿಠಲ ನಾರಾಯಣ ಕೃಷ್ಣ, ಶ್ರೀ ಪುರಂದರ ವಿಠಲ ನಾರಾಯಣ ಕೃಷ್ಣ. ನಾರಾಯಣ ಕೃಷ್ಣ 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 ನಾರಾಯಣ. ಧನ್ಯವಾದಗಳು.